ಜೋಯಿಡಾ ತಾಲೂಕಿನ ಹಾಗೂ ರಾಜ್ಯ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಶ್ರೀ ಕ್ಷೇತ್ರ ಉಳವಿ ಚೆನ್ನಬಸವಣ್ಣ ಜಾತ್ರೆಯು ಫೆ.16 ರಿಂದ ಪ್ರಾರಂಭವಾಗಿ ಫೆ.24 ರ 4 ಗಂಟೆಗೆ ಮಹಾರಥೋತ್ಸವ ನಡೆಯುವ ಮೂಲಕ ಸಂಪನ್ನಗೊಳ್ಳಲಿದೆ. ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸಲಿದ್ದು, ಉಳವಿ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಹಾಗೂ ಉಳವಿ ಗ್ರಾಮ ಪಂಚಾಯತ್ ಜಾತ್ರೆಗೆ ಬೇಕಾದ ಸಲಕ ಸಿದ್ಧತೆ ಮಾಡಿಕೊಂಡಿದೆ. ಜಾತ್ರೆಗೆ ಬರುವ ಭಕ್ತರು ಪ್ಲಾಸ್ಟಿಕ್ ಬಳಕೆ ಮಾಡಬಾರದು. ಇಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಲಾಗಿದೆ. ಉಳವಿ ಗ್ರಾಮ ಪಂಚಾಯತ್ ಇಕೋ ವಿಲೇಜ್ ಮಾಡುವ ಉದ್ದೇಶ ಹೊಂದಿದ್ದು, ಉಳವಿ ಗ್ರಾಮ ಪಂಚಾಯತ್ ವತಿಯಿಂದ ಭಕ್ತರು ಪ್ಲಾಸ್ಟಿಕ್ ಬಳಸದಂತೆ ಮನವಿ ಮಾಡಿಕೊಂಡಿದೆ. ಅಲ್ಲದೆ ಯಾರೂ ಕೂಡ ಬಯಲು ಮಲ ವಿಸರ್ಜನೆ ಮಾಡಬಾರದು. ಉಳವಿಯಲ್ಲಿ ಈಗಾಗಲೇ ಸಾಕಷ್ಟು ತಾತ್ಕಾಲಿಕ ಶೌಚಾಲಯ ಮತ್ತು ಶೌಚಾಲಯಗಳು ನಿರ್ಮಿಸಲಾಗಿದ್ದು, ಎಲ್ಲರೂ ಸ್ವಚ್ಛತೆ ಕಾಪಾಡುವಂತೆ ಉಳವಿ ಗ್ರಾಮ ಪಂಚಾಯತ್ ಮನವಿ ಮಾಡಿಕೊಂಡಿದೆ. ಉತ್ತರ ಕರ್ನಾಟಕ ಭಾಗದಿಂದ ಬಹಳಷ್ಟು ಭಕ್ತರು ಕಾಲ್ನಡಿಗೆ, ಚಕ್ಕಡಿ ಹಾಗೂ ಇನ್ನಿತರ ವಾಹನಗಳ ಮೂಲಕ ಬರ್ತಾರೆ. ದಾರಿಯ ಮಧ್ಯದಲ್ಲಿ ತಂಗುವ ಭಕ್ತರು ಕಾಡಿನಲ್ಲಿ ಅಡುಗೆ ಮಾಡಿ ಬೆಂಕಿ ಹಚ್ಚಿ ಆರಿಸದೆ ಬೆಂಕಿ ಕಾಡಿಗೆ ಹೋಗುವ ಹಾಗೆ ಮಾಡಬೇಡಿ. ಪ್ಲಾಸ್ಟಿಕ್ ವಸ್ತುಗಳನ್ನು ಕಾಡಿನಲ್ಲಿ ಎಸೆಯಬೇಡಿ. ಸ್ವಚ್ಛತೆ ಕಾಪಾಡಿ ಎಂದು ಉಳವಿ ಟ್ರಸ್ಟ್ ಕಮಿಟಿ ಮನವಿ ಮಾಡಿದೆ. ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೋಕಾಶಿ ಮಾತನಾಡಿ, ಜಾತ್ರೆಯಲ್ಲಿ ಅಂಗಡಿ ಹಾಕುವ ಎಲ್ಲ ವ್ಯಾಪಾರಿಗಳು ಪ್ಲಾಸ್ಟಿಕ್ ಬಳಸಬಾರದು. ನಮ್ಮ ಗ್ರಾಮ ಪಂಚಾಯತ್ ಪ್ಲಾಸ್ಟಿಕ್ ಮುಕ್ತವಾಗಬೇಕು. ಜಾತ್ರೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಮಾಡಲಾಗುತ್ತದೆ. ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಶಾಂತ ರೀತಿಯಿಂದ ಜಾತ್ರೆ ನಡೆಸೋಣ ಎಂದು ಕರೆ ನೀಡಿದ್ದಾರೆ.
ನಮಸ್ಕಾರ. ಶ್ರೀ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವ ಇದೇ ದಿನಾಂಕ 16ರಿಂದ 26ರವರೆಗೆ ನಡೆಯೋದು. ಮಹಾರಥೋತ್ಸವ 24ರಂದು ಮಹಾರಥೋತ್ಸವ ನಡೀತೈತಿ. ಈ ಜಾತ್ರೆಗೆ ಎಲ್ಲ ನಾಡಿನ ಭಕ್ತರು ಇಲ್ಲಿ ಬಂದು ಹೋಗುವಂಥ ಸಂಪ್ರದಾಯ ಇದೆ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಉಳವಿ ಎಲ್ಲ ಅಂಗಡಿಕಾರರಲ್ಲಿ ವಿನಂತಿ ಮಾಡುವುದೇನೆಂದರೆ, ನಾವು ಸಂಪೂರ್ಣ ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಿರುತ್ತೇವೆ. ಇದಕ್ಕೆಲ್ಲರೂ ಬದ್ಧರಾಗಬೇಕು ಮತ್ತು ಇಲ್ಲಿಯ ಪರಿಸರವನ್ನು ಉಳಿಸಬೇಕು. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ನಾವು ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತೇವೆ ಗ್ರಾಮ ಪಂಚಾಯತಿಯಿಂದ. ಮತ್ತು ಇದು ನಮ್ಮ ಪಂಚಾಯತಿ ಇಡೀ ದೇಶದಲ್ಲಿ ಎರಡನೇ ಒಂದು ಇಕೋ ವಿಲೇಜ್ ಅಂತ ಅನುಷ್ಠಾನಗೊಳ್ತಾ ಇರುತ್ತದೆ. ಆದ ಕಾರಣ ಎಲ್ಲರೂ ಈ ಇಕೋ ವಿಲೇಜ್ ಆಗಲಿಕ್ಕೆ ಎಲ್ಲ ಭಕ್ತಾದಿಗಳೂ ಸಹಕಾರ ಬೇಕು ಮತ್ತು ಎಲ್ಲ ಅಂಗಡಿಕಾರರು ಸಹಕಾರ ಬೇಕು. ಮತ್ತು ಈ ಇಕೋ ವಿಲೇಜಿನ ಒಂದು ಪ್ಲಾಸ್ಟಿಕ್ ನಿಷೇಧ ಇರ್ಬೋದು, ಪ್ಲಾಸ್ಟಿಕ್ ಮತ್ತು ಮಲ ವಿಸರ್ಜನೆ, ಬಯಲು ಮಲ ವಿಸರ್ಜನೆ ಮಾಡೋದನ್ನು ಸಂಪೂರ್ಣ ನಿಷೇಧಿಸಿದೆ. ಅಲ್ಲಿ ನಾವು ಶೌಚಾಲಯಗಳ, ತಾತ್ಕಾಲಿಕ ಶೌಚಾಲಯ, ಪರ್ಮನೆಂಟ್ ಶೌಚಾಲಯವನ್ನು ಗ್ರಾಮ ಪಂಚಾಯತಿಯಿಂದ ವ್ಯವಸ್ಥೆ ಮಾಡಿರ್ತೇವೆ, ಅದನ್ನೇ ಬಳಕೆ ಮಾಡಬೇಕು. ಕುಡಿ ನೀರಿನ ವ್ಯವಸ್ಥೆಗಾಗಿ ಸಾಕಷ್ಟು ಒಂದು ನಾವು ವ್ಯವಸ್ಥೆಯನ್ನು ಮಾಡಿರ್ತೇವೆ. ಅದು ಎಲ್ಲರೂ ಕುಡಿಯ ನೀರಿನ ಒಂದು ಮಿತವಾಗಿ ಬಳಸಿ ಇಲ್ಲಿಯ ಒಂದು ಗ್ರಾಮ ಪಂಚಾಯತಿಗೆ ಸಹಕಾರ ನೀಡಬೇಕು ಎಲ್ಲ ಭಕ್ತರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಇನ್ನು ಉಳವಿ ದೇವಸ್ಥಾನದ ಪ್ರಧಾನ ಅರ್ಚಕ ಶಂಕರಯ್ಯ ಕಲ್ಮಠ ಮಾತನಾಡಿ, ಜಾತ್ರೆಗೆ ಬರುವ ಭಕ್ತರು ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ. ಜಾತ್ರೆಗೆ ಬರುವ ಎಲ್ಲ ಭಕ್ತರು ಸ್ವಚ್ಛತೆ ಕಾಪಾಡಿ, ಇಲ್ಲಿನ ಪರಿಸರ ಉಳಿಸುವ ಕೆಲಸ ಮಾಡಿ ಎಂದು ತಿಳಿಸಿದ್ದಾರೆ.
ಬಸವಲಿಂಗಾಯ.
ನಮಃ. ಶ್ರೀ ಕ್ಷೇತ್ರ ಉಳವಿ ಜಾತ್ರಾ ಮಹೋತ್ಸವವು 16-2-2024ರಂದು ಪ್ರಾರಂಭವಾಗಿ ದಿನಾಂಕ 26-2-2024ರಂದು ಮುಕ್ತಾಯವಾಗುತ್ತದೆ. ದಿನಾಂಕ 24-2-2024ರ ಶನಿವಾರ ಮಾಘ ಮಾಸ ಮಘಾ ನಕ್ಷತ್ರದಂದು ಮಹಾರಥೋತ್ಸವವು ಜರುಗುವುದು. ಶ್ರೀ ಕ್ಷೇತ್ರಕ್ಕೆ ಆಗಮಿಸುವ ಸದ್ಭಕ್ತರಲ್ಲಿ ವಿನಂತಿ. ಶ್ರೀ ಕ್ಷೇತ್ರವು ಚನ್ನಬಸವೇಶ್ವರರು ಶರಣರು ತಪೋ ಅನುಷ್ಠಾನ ಮಾಡಿದ ತಪೋಭೂಮಿ. ಈ ಸ್ಥಳದಲ್ಲಿ ಅಲ್ಲ ಸಲ್ಲದ ದುಶ್ಚಟಗಳನ್ನು ಮಾಡುವುದು ನಿಮಗೂ ನಿಮ್ಮ ಮನೆತನಕ್ಕೂ ಕೇಡನ್ನುಂಟು ಮಾಡುತ್ತದೆ. ಕಾರಣ ಚನ್ನಬಸವಣ್ಣನ ಭಕ್ತರು ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕೆಂದು ವಿನಂತಿ. ಈಗಾಗಲೇ ಸರ್ಕಾರವು, ಜಿಲ್ಲಾಡಳಿತವು ಶ್ರೀ ಕ್ಷೇತ್ರ ಉಳವಿಯನ್ನು ಇಕೋ ವಿಲೇಜ್ ಅಂತ ಘೋಷಣೆ ಮಾಡಿದ್ದು, ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧಿಸಿದೆ. ತಾವುಗಳು ಪ್ಲಾಸ್ಟಿಕ್ ಅನ್ನು ತೆಗೆದುಕೊಳ್ಳಬಾರದು ಮತ್ತು ಉಪಯೋಗಿಸಬಾರದು. ಜಾತ್ರಾ ಅವಧಿಯಲ್ಲಿ ಹೊರಗಿನಿಂದ ಬರುವ ವ್ಯಾಪಾರಸ್ಥರು ಜಾತ್ರಾ ಪೂರ್ವಭಾವಿ ಸಭೆಯಲ್ಲಿ ಠರಾಯಿಸಿದಂತೆ ಟ್ರಸ್ಟ್ ಕಮಿಟಿ ಹಾಗೂ ಪೊಲೀಸ್ ಇಲಾಖೆಯವರು ನಿರ್ದಿಷ್ಟಪಡಿಸಿದ ಜಾಗದಲ್ಲಿ ಅಂಗಡಿ ಹಾಕಿಕೊಳ್ಳಬೇಕು. ರಥಬೀದಿಯಲ್ಲಿ ಯಾವುದೇ ಅಂಗಡಿಗಳನ್ನು ಕೊಡುವುದಿಲ್ಲ. ತಮ್ಮ ಅಂಗಡಿಯಲ್ಲಿ ಪ್ಲಾಸ್ಟಿಕ್ ಬಳಸುವಂತಿಲ್ಲ. ಒಂದು ವೇಳೆ ಕಂಡು ಬಂದಲ್ಲಿ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಂಡರೆ ಟ್ರಸ್ಟ್ ಕಮಿಟಿಯವರು ಹೊಣೆಗಾರರಲ್ಲ. ಕಾಡು ಇದ್ದರೆ ನಾಡು. ಕಾಡಿನ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಪರಿಸರವನ್ನು ಕಾಪಾಡುವ ಜವಾಬ್ದಾರಿ ಎಲ್ಲರ ಹೊಣೆಗಾರಿಕೆ. ಕಸ ಕಡ್ಡಿ ಪ್ಲಾಸ್ಟಿಕ್ ಎಸೆಯಬೇಡಿರಿ. ಕ್ಷೇತ್ರದಲ್ಲಿ ಸ್ವಚ್ಛತೆ ಮತ್ತು ಶಾಂತತೆಯನ್ನು ಕಾಪಾಡಿರಿ. ಚಕ್ಕಡಿ ಗಾಡಿಯಲ್ಲಿ ಬರುವ ಸದ್ಭಕ್ತರು ಸಮಾಧಾನದಿಂದ ಬರಬೇಕು. ಎತ್ತುಗಳನ್ನು ಬಡಿಯಬಾರದು. ಬಡಿದರೆ ಸ್ವಾಮಿಗೆ ಅಪಚಾರ ಮಾಡಿದಂತಾಗುತ್ತದೆ. ಶರಣು ಶರಣು ಶರಣಾರ್ಥಿಗಳು.
Canara Plus News, Joida.